ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Sree Harsha, crazy money with Sri ಅಂತ ಕನ್ನಡ ಚಾನಲಿಂದ. ಇವತ್ತು 14 ಜನವರಿ. ಇವತ್ತು ಏನಾಗುತ್ತೆ ಮಾರ್ಕೆಟಲ್ಲಿ ನೋಡೋಣ. market ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮಾರ್ಕೆಟಿನ ಮಾಹಿತಿ ಕೊಡ್ತಾ ಇದ್ದೀನಿ. ಏನಾಗುತ್ತೆ, ನಿನ್ನೆ ಏನಾಯಿತು, ಇವತ್ತೇನಾಗುತ್ತೆ, ಯುರೋಪ್ market, US market ಎಲ್ಲದ್ರದ್ದು ಪರಿಣಾಮ ಇವತ್ತೇನಾಗುತ್ತೆ ಅನ್ನೋದು ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣ. ಇದುವರೆಗೂ ನೀವು ನನ್ನ ಯೂಟ್ಯೂಬ್ ಚಾನಲ್ ಜಾಯ್ನ್ ಆಗಿಲ್ಲ ಅಂದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ, ನಿಮಗೆ ಲೇಟೆಸ್ಟ್ ಮಾಹಿತಿ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ನಿನ್ನೆ ನಾನು ನಿಮಗೆ ಹೇಳಿದ್ದೆ, ಮಾರ್ಕೆಟಲ್ಲಿ ಏನು ಹೈಯರ್ ಲೆವೆಲ್ ಬರುತ್ತೆ ಅಲ್ಲಿಂದ 14,500 ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಹತ್ತತ್ರ ಅಥವಾ ಅದ್ರ ಕೆಳಗೆ ಆ್ಯಕ್ಚುಲಿ ಹೋಗೋ ಸಾಧ್ಯತೆ ಇರುತ್ತೆ ಅಂತ. ನಿನ್ನೆ ಅದೇ ರೀತಿ ಆಯಿತು. market ಓಪನಿಂಗ್ ತುಂಬ ಸ್ಟ್ರಾಂಗ್ ಆಗಿತ್ತು, ಬಟ್ ಅದಾದಮೇಲೆ ನೀವು ಆಲ್ಮೋಸ್ಟ್ 200 ಪಾಯಿಂಟ್ಸ್ ಡೌನ್ ಸೈಡ್ ನೀವು ನೋಡಿದ್ದೀರ. ಇದೇ ರೀತಿ ಕಂಟಿನ್ಯೂ ಆದರೆ ಅದಕ್ಕಿಂತ ಕೆಳಗೆ ಹೋದರೆ ಅಲ್ಲಿಂದ reversal ಆಗೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಬಟ್ ಇವತ್ತು ಎಕ್ಸ್ಪೈರಿ ಇರೋ ಕಾರಣದಿಂದ ಮೋಸ್ಟ್ ಲೈಕ್ಲಿ ನಾವು 14,500ರಿಂದ 14,600 ಈ ರೇಂಜಲ್ಲಿರೋ ಸಾಧ್ಯತೆ ಜಾಸ್ತಿ ಇದೆ. ಇಲ್ಲಿಂದ 14,600 ಮೇಲೆ market ಏನಾದ್ರು ಟ್ರೇಡ್ ಮಾಡಿದ್ರೆ ಅಲ್ಲಿಂದ ಸೆಲ್ಲಿಂಗ್ ಪ್ರೆಷರ್ ಬರೋ ಸಾಧ್ಯತೆ ಇರುತ್ತೆ. ಅದೇ 14,500 ಕೆಳಗೆ ಹೋದಾಗ ಅಲ್ಲಿಂದ ಬೈಯಿಂಗ್ ಬರೋ ಸಾಧ್ಯತೆಗಳು ಇರುತ್ತೆ. ಇವತ್ತು ನಾವು ಒಂದು ಟೈಟ್ ರೇಂಜಲ್ಲಿ ಟ್ರೇಡ್ ಮಾಡೋ ಸಾಧ್ಯತೆ ಜಾಸ್ತಿ ಇದೆ. ಎಲ್ಲಿವರೆಗೂ ಗ್ಲೋಬಲ್ ಮಾರ್ಕೆಟಿಂದ ತುಂಬ ಸ್ಟ್ರಾಂಗ್ negative ಅಥವಾ ಪಾಸಿಟಿವ್ ಮೂಮೆಂಟ್ ಬರೋಲ್ಲ, ಅಲ್ಲಿವರೆಗೂ ನನ್ನ ಪ್ರಕಾರ ಯಾವುದೇ ರೀತಿಯ ಮೂಮೆಂಟು ಬರೋ ಸಾಧ್ಯತೆಗಳು ಕಮ್ಮಿನೇ ಇದೆ. ಓವರಾಲ್ ನೀವು ನೋಡೋದಾದರೆ ನಿನ್ನೆ ಫ್ಲ್ಯಾಟಿಂದ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ US ಮಾರ್ಕೆಟಲ್ಲಿ. ಅದೇ ಯುರೋಪ್ ಮಾರ್ಕೆಟಲ್ಲೂ ಕೂಡ flat ಆಗಿ ಆ್ಯಕ್ಚುಲಿ ಕ್ಲೋಸ್ ಆಗಿದೆ. ಸೊ ಓವರಾಲ್ ಗ್ಲೋಬಲ್ ಮಾರ್ಕೆಟಿಂದ ಏನು ಸ್ಟ್ರಾಂಗ್ ಏನು ಮೂಮೆಂಟ್ ಇಲ್ಲ. ಹೈಯರ್ ಲೆವೆಲ್ಸಲ್ಲಿ ಪ್ರೆಷರ್ಸ್ ಅಲ್ಲೂ ಕಾಣಿಸ್ತಾ ಇದೆ. ಇಲ್ಲಿಂದ reversal ಬರೋ ಸಾಧ್ಯತೆಗಳು ನನ್ನ ಪ್ರಕಾರ ಅಂತೂ ಕಾಣಿಸ್ತಾ ಇದೆ. ಯಾಕಂದರೆ ತುಂಬ ಸ್ಟಾಕ್ಸ್ <coughs> ಯಾವ್ದು ಇಂಡಿಸಸಲ್ಲಿದೆ, ನಿಫ್ಟಿ 50 ಸ್ಟಾಕ್ಸಲ್ಲಿ ವೆಯ್ಟೇಜ್ ಜಾಸ್ತಿ ಇರುವಂಥ ಸ್ಟಾಕ್ಸಲ್ಲಿ ಸಾಕಷ್ಟು ಸ್ಟಾಕ್ಸಲ್ಲಿ ನಾವು reversal ಕಾಣಿಸ್ತಾ ಇದ್ದೀವಿ. ಆದ್ದರಿಂದ ನಾವು ಈ ಟೈಮಲ್ಲಿ ಸ್ವಲ್ಪ ಕಾಶಿಯಸ್ ಆಗಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಗ್ಲೋಬಲ್ ಓವರಾಲ್ ಬ್ರೆಡ್ತಲ್ಲಿ ಇನ್ನೂ ಮೊಮೆಂಟಮ್ ಸ್ವಲ್ಪ ಸ್ಟ್ರಾಂಗ್ ಇರೋ ಕಾರಣದಿಂದ ಇಂಡೆಕ್ಸಲ್ಲಿ ಇಮಿಡಿಯೇಟಾಗಿ ನಿಮಗೆ ಡೌನ್ ಸೈಡ್ ಕಾಣಿಸ್ದಲೇ ಇರ್ಬೋದು. ಬಟ್ ಓವರಾಲ್ ಮಾರ್ಕೆಟಲ್ಲಿ negative ಫ್ಯಾಕ್ಟರ್ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. reversal ಬರೋ ಸಾಧ್ಯತೆಗಳು ತುಂಬಾ ಇದೆ. ಆದ್ದರಿಂದ ಇಲ್ಲಿ ಫ್ರೆಶ್ ಬೈಯಿಂಗ್ ಮಾಡಬಾರ್ದು. ನಾನು ಹೇಳ್ತಾನೆ ಬಂದಿದ್ದೀನಿ, ಈ ಇಡೀ ತಿಂಗಳಲ್ಲೇ ನಮಗೆ ಸ್ಟಾರ್ಟಿಂಗ್ ನಾನು ಹೇಳ್ತಾ ಇದ್ದೀನಿ. ಹೈಯರ್ ಲೆವೆಲ್ಸಲ್ಲಿ ನಿಮಗೆ ಆಪರ್ಚುನಿಟಿ, ನೀವು ಬೈಯಿಂಗ್ ಮಾಡೋದಾದ್ರೆ ಬೈ ಆನ್ ಡಿಪ್ಸ್ ಇರುತ್ತೆ ಮಾರ್ಕೆಟು. ಆದರೂ ಕೂಡ ನೀವು ಡಿಪ್ಸಲ್ಲಿ ಬೈ ಮಾಡಬೇಕೇ ಹೊರತು ಎಲ್ಲಂದ್ರಲ್ಲಿ ಬೈ ಮಾಡಬಾರ್ದು. ಬೈ ಮಾಡಿದ್ರೆ ಸ್ಟಾಪ್ ಲಾಸ್ ಸ್ಟ್ರಿಕ್ಟಾಗಿ ಇಟ್ಕೊಳ್ಳಿ, ಪ್ರಾಫಿಟ್ ಮಾಡಿದ್ರೆ ಬುಕ್ ಮಾಡ್ಕೊಂಡು ಹೊರಗೆ ಬರ್ತಾಯಿರಿ, ಹೋಲ್ಡ್ ಮಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ಹೋಲ್ಡ್ ಮಾಡಬೇಕು ಅಂದರೆ, ನೀವು ಪೋರ್ಟ್ಫೋಲಿಯೋ ಏನಾರು ಮ್ಯಾನೇಜ್ ಮಾಡ್ತೀರಾ ಅಂದರೆ ಯಾವುದು ನೀವು ಲಾಂಗ್ ಟರ್ಮಲ್ಲಿ ನೀವು ಅದು 10-20% ಕರೆಕ್ಟ್ ಆದರೂ ನೀವು ಅದು ಹೋಲ್ಡ್ ಮಾಡೋ ಕೆಪಾಸಿಟಿ ಇದೆ ಅಂಥ ಸ್ಟಾಕ್ಸು, ಸ್ಟ್ರಾಂಗ್ ಸ್ಟಾಕ್ಸನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಂಡು ಟ್ರೇಡ್ ಮಾಡಿ. ಬೇರೆ ಸ್ಟಾಕ್ಸನ್ನು ಬೈ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ reversal ಬರೋದಾದರೆ ಎಲ್ಲ ಸ್ಟಾಕ್ಸಲ್ಲೂ ಸಾಕಷ್ಟು reversal ಬರುತ್ತೆ, ಸಾಕಷ್ಟು ರಿಟ್ರೇಸ್ಮೆಂಟ್ ಬರುತ್ತೆ. ಅದಾದ ನಂತರ ಒಳ್ಳೆ ಪ್ರಾಫಿಟ್ ಬುಕ್ಕಿಂಗ್ ಒಳ್ಳೆ ಲೆವೆಲ್ಸಲ್ಲಿ ನಿಮಗೆ ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ, ಆವಾಗ ನೀವು ಬೈ ಮಾಡ್ಬೋದು. ಗೋಲ್ಡ್ ಸಿಲ್ವರಲ್ಲಿ ಇಲ್ಲಿ ಒಂದು ಸಪೋರ್ಟ್ ಲೆವೆಲ್ ಇದೆ. ಈ ಸಪೋರ್ಟ್ ಹೋಲ್ಡ್ ಮಾಡೋವರೆಗೂ ಪ್ರಾಬಬ್ಲಿ market ಇಲ್ಲಿಂದ ಪಾಸಿಟಿವ್ ಹೋಗ್ಬೋದು. ಬೈ ಚಾನ್ಸ್ ಸಪೋರ್ಟ್ ಹೋಲ್ಡ್ ಮಾಡಲಿಲ್ಲ ಅಂದರೆ ಇಲ್ಲೂ negative ಆಗೋ ಸಾಧ್ಯತೆಗಳಿರುತ್ತೆ. ಕ್ರೂಡ್ ಆಯಿಲಲ್ಲಿ ಈಗ ಸ್ವಲ್ಪ ಆ್ಯಕ್ಚುಲಿ ರೆಸಿಸ್ಟೆನ್ಸ್ ತೊಗೊತಾ ಇದೆ. ಎಲ್ಲಿವರೆಗೂ ಅದು ರೆಸಿಸ್ಟೆನ್ಸ್ ತೊಗೊಂಡು ಕೆಳಗೆ ಬರುತ್ತೆ ಆವಾಗ ಆ್ಯಕ್ಚುಲಿ reversal ಬರೋ ಸಾಧ್ಯತೆಗಳಿದೆ. ಇದುವರೆಗೂ reversal ಸಂಕೇತ ಇನ್ನೂ ಕಾಣಿಸಿಲ್ಲ, ಬಟ್ reversal ಬರೋ ಸಾಧ್ಯತೆಗಳು ಜಾಸ್ತಿನೇ ಇದೆ. ಫಂಡಮೆಂಟಲ್ಸ್ ನಿಮ್ಗೆ ಹೇಳ್ದಂಗೆ ವೀಕ್ ಆಗಿದೆ, ಬಟ್ ಸದ್ಯಕ್ಕಂತೂ ಇನ್ನೂ ಏನೂ ಸ್ಟ್ರಾಂಗ್ ಮೊಮೆಂಟಮ್ ಇಲ್ಲ. ಪ್ರಾಬಬ್ಲಿ ಸದ್ಯದಲ್ಲೇ ನಮಗೆ ಒಂದು ಮೂಮೆಂಟ್ ಸಿಗುತ್ತೆ. ಆ ಮೊಮೆಂಟಮಲ್ಲಿ ನೋಡಬೇಕಾಗತ್ತೆ ಹೇಗೆ ಆ್ಯಕ್ಚುಲಿ ಟ್ರೇಡ್ ಮಾಡುತ್ತೆ ಅಂತ. ಓವರಾಲ್ ಇವತ್ತು ಆ್ಯಕ್ಚುಲಿ ಏನಾರೋ ಸ್ಟ್ರಾಂಗಾಗಿ negative ಕ್ಲೋಸ್ ಆದರೆ ಪ್ರಾಬಬ್ಲಿ ಇಲ್ಲಿಂದ reversal ಸಂಕೇತ ಕಾಣಿಸುತ್ತೆ ಕ್ರೂಡ್ ಆಯಿಲಲ್ಲಿ. ಅಲ್ಲಿವರೆಗೂ reversal ಸಂಕೇತ ಇಲ್ಲ. ಬಿಟ್ಕಾಯಿನ್ ಬಗ್ಗೆ ನಿಮ್ಗೆ ಹೇಳ್ತಾನೆ ಬಂದಿದ್ದೀನಿ, ಒಂದು ಯುಫೋರಿಯಾ ಇದೆ. ಈಗ ಮತ್ತೆ ಆ್ಯಕ್ಚುಲಿ ಸ್ವಲ್ಪ ಮೇಲ್ ಹೋಗಿದೆ. ಈ ಲೆವೆಲಲ್ಲಿ ನೀವು ಇನ್ ಕೇಸ್ ಏನಾದ್ರು ಸ್ಟಕ್ ಆಗಿದ್ದರೆ ಎಕ್ಸಿಟ್ ಮಾಡೋಕ್ಕೆ ಆಪರ್ಚುನಿಟಿ ಇದು. ಇಲ್ಲಿ ಹೋಗಿ ಬೈ ಮಾಡಿ ಸ್ಟಕ್ ಆಗಬಾರ್ದು. ಇಲ್ಲಿ ವೊಲಟಿಲಿಟಿ ಜಾಸ್ತಿ ಆಗಿದೆ, ಇಲ್ಲಿಂದ reversal ಆಗೋ ಸಂಭಾವನೆ ಜಾಸ್ತಿ ಇರುತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ ಬೈ ಮಾಡೋಕ್ಕೆ ಹೋಗಬಾರ್ದು. ಅದೇ ರೀತಿ ಸ್ಟಾಕ್ ಮಾರ್ಕೆಟಲ್ಲೂ ಒಂದು ಬಬಲ್ ಇದೆ, ಅದು ಯಾವಾಗ ಬೇಕಾದ್ರೂ ಬರ್ಸ್ಟ್ ಆಗ್ಬೋದು, reversal ಬರೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ತುಂಬ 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 ಕೇರ್ಫುಲ್ ಆಗಿರಿ. ಸೊ reversal ಬಂದರೆ ಪ್ರೈಸಸ್ ಸಾಕಷ್ಟು ಕಮ್ಮಿ ಆಗುತ್ತೆ. ಅದಾದ ನಂತರ ಮತ್ತೆ ನೀವು ಬೇಕಿದ್ರೆ ಬೈ ಮಾಡ್ಬೋದು, ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. ಬೈ ಮಾಡಿ ಆವಾಗ ಹೋಲ್ಡ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೆ ಮಾಹಿತಿ ಏನು ಕೊಡ್ತಾ ಇದ್ದೀನಿ ಅದು ಇಷ್ಟ ಆಗ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಮಾಹಿತಿ ಸಿಗ್ತಾ ಹೋಗುತ್ತೆ. ಅದೇ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಲಿಲ್ಲ ಅಂದರೆ ಕ್ರೇಜಿ ಮನಿ ವಿಚ್ ಟೆಲಿಗ್ರಾಮ್ ಚಾನಲ್ಲು, ಅದನ್ನು ಕೂಡ ಜಾಯ್ನ್ ಆಗ್ಬೋದು. ಅದಲ್ಲದೆ ನನ್ನ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಇದೆ, ಪ್ರೋ ಟ್ರೇಡಿಂಗ್ ಸಿಸ್ಟಮು. ನೀವು ಜಾಯ್ನ್ ಆಗಿಲ್ಲ ಅಂದರೆ ಪ್ಲೇಲಿಸ್ಟಲ್ಲಿ ನೀವು ಫಸ್ಟ್ ದಿನದ ಪ್ರೋಗ್ರಾಮ್ ಫ್ರೀಯಾಗಿ ನೋಡ್ಬೋದು. ನಿಮಗೆ ಜಾಯ್ನ್ ಆಗಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಇದು 5 day programme. Next week ಮಂಡೇಯಿಂದ ಮತ್ತೆ ಹೊಸ ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಅದನ್ನು ಜಾಯ್ನ್ ಆದರೆ ನಿಮ್ಗೆ ಅದರಿಂದನೂ ಒಳ್ಳೆ ಮಾಹಿತಿ ಸಿಗ್ತಾ ಹೋಗುತ್ತೆ. ನಿಮಗಿನ್ನೂ ಒಳ್ಳೆ ಟ್ರೇಡಿಂಗ್ ಆಪರ್ಚುನಿಟೀಸ್ ಹೇಗೆ ಹುಡುಕ್ಬೋದು ಅನ್ನೋದು ಗೊತ್ತಾಗುತ್ತೆ. ಡೀಟೇಲಾಗಿ ಆ ವಿಡಿಯೋ ನೋಡಿ ಅರ್ಥ ಆಗುತ್ತೆ. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ.